ಆತ್ಮೀಯ ರೈತ ಬಾಂಧವರೇ, ನಿಮ್ಮ ಮೆಕ್ಕೆಜೋಳದಲ್ಲಿಯೂ ಕೂಡ ಈ ಲದ್ದಿ ಹುಳುವಿನ ಬಾಧೆ ಇದೆಯಾ? ಈ ರೀತಿಯಾಗಿ ಎಲೆಗಳು ಹುಳುಗಳು ತಿಂದ ಆಗ್ತಾ ಇದೆಯಾ? ಅಥವಾ ಸುಳಿಗಳ ಭಾಗದಲ್ಲಿ ಆ ಒಂದು ಲದ್ದಿ ಹುಳುವಿನ ಏನು ಲದ್ದಿ ಕಾಣಿಸ್ತಾ ಇದೆಯಾ? ಹಾಗಾದ್ರೆ ನೀವು ಅದನ್ನ ಯಾವ ರೀತಿಯಾಗಿ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋ ನೋಡಿ ತಿಳ್ಕೊಳ್ಳೋಣ, ಓಕೆನಾ? ಮೊದಲನೇದಾಗಿ ನೀವು ಸಣ್ಣ ಹಂತದಲ್ಲಿ ಮೊದಲ 30 ದಿನದ ಅಂತರದಲ್ಲಿ ತಮ್ಗೆ ಏನಾದರೂ ಕಾಣಿಸ್ಕೊಳ್ತು ಅಂತ ಹೇಳಿದ್ರೆ ಕಾರ್ಬೋಫ್ಯೂರಾನ್ ಗ್ರಾನ್ಯೂಲ್ಸ್ ಅನ್ನ ಒಂದು 5ರಿಂದ 6 ಕಾಳುಗಳನ್ನ ಆ ಒಂದು ಸುಳಿಗೆ ಹಾಕಿದ್ರೆ ಅಂತ ಹೇಳಿದ್ರೆ ಕಂಟ್ರೋಲಿಗೆ ಬರ್ತದೆ. ಎರಡನೇದು <clears throat> major ಕೆಮಿಕಲ್ಗಳಿದೆ, ಅವುಗಳನ್ನ ನೋಟ್ ಮಾಡ್ಕೊಳ್ಳಿ. ಸ್ಪೈನೋಟೋರಮ್ 0.4 ml per litre ಹಾಕೊಳ್ಳಿ, ಸಿಂಪಡಣೆ ಮಾಡ್ಕೊಳ್ಳಿ, ಕಂಟ್ರೋಲಿಗೆ ಬರ್ತದೆ. ಅದನ್ನು ಬಿಟ್ಟರೆ ನೀವು ಸೈಂಟ್ರನಿಲಿಪ್ರೋಲ್ ಮಾಡ್ಬೋದು 0.6 ml per litre, ಅಥವಾ ಕ್ಲೋರಾಂಟ್ರನಿಲಿಪ್ರೋಲ್ ಮಾಡ್ಬೋದು, ಅದು ನಿಮಗೆ 0.4 ml per litre ಇರ್ತದೆ. ಅದ್ರ ಜೊತೆಯಲ್ಲಿ ನೀವೇನಾದರೂ ಇನ್ನೊಂದು ಕೆಮಿಕಲನ್ನು ನೋಡ್ತಾ ಇದ್ರೆ ಥೈಮೆಥಾಕ್ಸಾಮ್ ಪ್ಲಸ್ ಲ್ಯಾಂಬ್ಡಾ ಸೈಲೋತ್ರಿನು ಅರ್ಧ ml ಲೀಟ್ರಿಗೆ ಹಾಕೊಂಡು ತಾವು ಸಿಂಪಡಣೆಯನ್ನು ಮಾಡ್ಕೊಳ್ಳೋದ್ರಿಂದ ಈ ಒಂದು ಕೀಟವನ್ನು ಯಶಸ್ವಿಯಾಗಿ ನಿರ್ವಹಣೆಯನ್ನು ಮಾಡಬಹುದು. ಧನ್ಯವಾದಗಳು.